ಇವತ್ತು ನಾವು ದೇಸಿ ಹಸು, ದೇಸಿ ಆಯುರ್ವೇದ, ದೇಸಿ ಕೃಷಿ, ದೇಸಿ ಔಷಧಿ ಎಲ್ಲವನ್ನ ದೇಸಿ ದೇಸಿ ಅಂತ ಹೇಳ್ತಾ ಇರ್ತೇವೆ. ಹಾಗಾದ್ರೆ ದೇಸಿ ಭಾಷೆಗೆ ಕೊಡುವಂತ ಆದ್ಯತೆ ಇದೆಯಲ್ಲ, ದೇಸಿ ಭಾಷೆ ಅದಕ್ಕೆ ಮಹತ್ವ ಕೊಡ್ಬೇಕಲ್ಲ. ಇವತ್ತಿನ ಜಾಗತಿಕ ಪ್ರಪಂಚದಲ್ಲಿ ಮಗು ಕಲಿಯೋ ಭಾಷೆಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ. ಹಾಗಾದ್ರೆ ಅವನು ಯಾವ ಸ್ಟ್ಯಾಂಡರ್ಡ್ ವರೆಗೆ, ಎಲ್ಲಿಯವರೆಗೆ ಆ ಭಾಷೆನ ಆ ಮಗು ಕಲಿಬೇಕು? ಇದು ಬಹಳ ಮುಖ್ಯವಾದಂತ ಒಂದು ದೊಡ್ಡ ಗೊಂದಲ ಈಗ.
ನೋಡಿ, ನಾವು ಓದಿದ್ದು ಕನ್ನಡ ಮೀಡಿಯಮ್. ನಾವು ಹೈಸ್ಕೂಲ್ವರೆಗೂ ಓದಿದ್ದೆಲ್ಲ ಕನ್ನಡ ಮೀಡಿಯಮೇ ಓದಿದ್ದು. ಅದಾದಮೇಲೆ ಕಾಲೇಜಲ್ಲಿ ಹೋಗಿ ಇಂಗ್ಲೀಷ್ ಮೀಡಿಯಮ್ ಮಾಡಿದ್ದು. ಆದ್ದರಿಂದ ಕನ್ನಡದನ್ನು ಬಿಡ್ಕೂಡ್ದು, ನಾವು ನಮ್ಮ ಮಾತೃಭಾಷೆಯನ್ನು ಮಕ್ಕಳಿಗೆ ಕಲಿಸ್ಬೇಕು. ಏನು ಹೈಸ್ಕೂಲ್ ತನಕ ಇಲ್ಲದಿದ್ದರೂ ಪ್ರೈಮರಿ ಮಿಡ್ಲ್ ಸ್ಕೂಲಲ್ಲಂತೂ ಕನ್ನಡ ಭಾಷೆ ಇದ್ದೇ ಇರಬೇಕು ಅಂತ ನನ್ನ ಅಭಿಪ್ರಾಯ. ಅದಾದಮೇಲೆ ಇವಾಗ ನಾವು ಸಸಾರಜನಕ, ಆಮ್ಲಜನಕ ಇವೆಲ್ಲ ಹೇಳ್ತಾ ಹೋದರೆ ಜನಗಳಿಗೆ ಅರ್ಥ ಆಗೋದಿಲ್ಲ ಅಲ್ವಾ? ಆಕ್ಸಿಜನ್ಗೆ ಆಮ್ಲಜನಕ ಅಂತೀವಿ, ಸಸಾರಜನಕ ಅಂತೀವಿ, ನೈಟ್ರೋಜನ್ಗೆ, ಇದಕ್ಕೆಲ್ಲ ನಾವು ಮಾಡಬೇಕಾದ್ರೆ ಅದೆಲ್ಲ ಸೈನ್ಸ್ ಓದಬೇಕಿದ್ರೆ ಇಂಗ್ಲೀಷ್ನಲ್ಲಿ ಓದೋಣಂತೆ. ಆದರೆ ಮಿಕ್ಕಿದ್ದೆಲ್ಲ ಎಷ್ಟೋ ಹಿಸ್ಟ್ರಿ ಇದೆ, ಜಾಗ್ರಫಿ ಇದೆ, ಚರಿತ್ರೆ, ಭೂಗೋಳ, ಇವೆಲ್ಲ ಕನ್ನಡದಲ್ಲಿ ಅವಶ್ಯವಾಗಿ ಓದ್ಬೋದಲ್ಲ. ಹಾಗೆ ನಮ್ಮಲ್ಲಿ ಎರಡನ್ನೂ ಮಿಕ್ಸ್ ಮಾಡಿರಬೇಕು. ಇವಾಗ ಗಣಿತ ಓದಬೇಕಿದ್ರೆ ಇವತ್ತು ನಾವು ಎಣಿಸೋದು ಕನ್ನಡದಲ್ಲೇ ಎಣಿಸೋದು. ಎಷ್ಟೇ ಆದರೂ ಸಹ 1 2 3 4 5 6 ಅಂತ ನಮ್ಮ ಮನಸ್ಸಿನಲ್ಲಿ ಎಣಿಕೆ ಕನ್ನಡದಲ್ಲೇ ಬರ್ತದೆ. ಹಾಗೆ ಗಣಿತ ಕೆಲವು ಸಬ್ಜೆಕ್ಟ್ಗಳನ್ನ, ಗಣಿತವಾಗಿರಲಿ, ಚರಿತ್ರೆ, ಭೂಗೋಳ, ಕಲೆ, ಇವೆಲ್ಲನೂ ನಾವು ಕನ್ನಡ ಭಾಷೆಯಲ್ಲಿ ಕಲಿಬೋದು. ನಮ್ಮ ಭಾರತದಲ್ಲಿ ನಾವಿಲ್ಲಿ ಕೂತ್ಕೊಂಡು ಶೇಕ್ಸ್ಪಿಯರನ್ ಇಂಗ್ಲೀಷ್ ಓದ್ಕೊಳ್ಳೋ ಏನು ಪ್ರಯೋಜನ ಇಲ್ಲ. ಅದು ನಮ್ಮ ತಲೆ ಮೇಲೆ ಹೇರಿಸಿದ್ರೆ ಅದು ನಾನು ಒಂಥರದ ಅಪರಾಧವೇ ಅಂತೀನಿ. ನಾವೆಲ್ಲ ಸ್ಕೂಲ್ ಓದಬೇಕಿದ್ರೆ ಆ ಶೇಕ್ಸ್ಪಿಯರನ್ ಇಂಗ್ಲೀಷ್ ಓದಬೇಕಿದ್ರೆ ಎಷ್ಟೋ thou shall not do this ಅಂತ ಅವೆಲ್ಲ ಇವತ್ತು ಯಾರು ಇಂಗ್ಲೀಷ್ ದೇಶದಲ್ಲೂ ಸಹ ಯಾರೂ ಓದೋದಿಲ್ಲ, ಅದನ್ನ ಬಗ್ಗೆ ಯಾರೂ ಆ ಥರ ಮಾತಾಡೋದಿಲ್ಲ. ಅಂಥದ್ದೆಲ್ಲ ನಮ್ಮಲ್ಲಿ ನಮ್ಮ ಹಳೆಗನ್ನಡವನ್ನು ಇವತ್ತು ಯಾರು ಉಪಯೋಗಿಸ್ತಾರೆ ಹೇಳಿ?
ಉಪಯೋಗಿಸೋದೇ ಇಲ್ಲ, ಬಳಕೆಲೇ ಇಲ್ವಲ್ಲ ಅದು.
ಉಪಯೋಗಿಸಿದಿಲ್ಲ, ಆ ಬಳಕೆ ಇಲ್ಲ. ಹಾಗೆ ಪ್ರಾಕ್ಟಿಕಲ್ ಇರೋದನ್ನು ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕೇ ಹೊರತು ಬಳಕೆಯಲ್ಲಿ ಇಲ್ಲದೇ ಇರತಕ್ಕಂಥದ್ದನ್ನೆಲ್ಲ ನಮ್ಮ ತಲೆ ಮೇಲೆ ಹೇರಿಸಿದ್ರೆ, ಆ ಹಳೆಗನ್ನಡವನ್ನು ಹೇರಿಸೋ ಹಾಗೆ ಇಂಗ್ಲೀಷನ್ನು, ಆ ಶೇಕ್ಸ್ಪಿಯರನ್ ಇಂಗ್ಲೀಷನ್ನೆಲ್ಲ ನಮ್ಮ ತಲೆ ಮೇಲೆ ಹೇರಿಸಿದ್ರೆ ಆ ಮಕ್ಕಳ ತಲೆಗೆ ಬಹಳ ಭಾರಿ ಆಗ್ತದೆ ಅವೆಲ್ಲ ಕಲೀಲಿಕ್ಕೆ. ನಮಗೆ ತುಂಬ ಕಷ್ಟ ಆಗ್ತಾಯಿತ್ತು ಇಂಗ್ಲೀಷಲ್ಲಿ, ಆ ಶೇಕ್ಸ್ಪಿಯರಿನ್ ಲ್ಯಾಂಗ್ವೇಜೆಲ್ಲ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಕೊಲೋಕ್ವಿಯಲ್ ಇಂಗ್ಲೀಷ್ ಹೇಳ್ಕೊಡೋದಕ್ಕಿಂತ ಹೆಚ್ಚಾಗಿ ಇದೆಲ್ಲ ಹೇಳ್ಕೊಡೋರು, ಭಾರಿ ಕಾಂಪ್ಲಿಕೇಟೆಡ್ ಗ್ರಾಮರು. ಈಗಂತೂ ಎಲ್ಲ ಸುಧಾರಣೆ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಓದು ಬರಹದಲ್ಲಿ ಹೇಗೆ, ಹಾಗೆ ಸಂಗೀತ ಸಾಹಿತ್ಯದಲ್ಲಿ ನಮ್ಮ ಇವತ್ತಿನ ಮಕ್ಕಳಿಗೆ ಇಂಗ್ಲೀಷ್ ಹಾಡು ಎಲ್ಲ ಚೆನ್ನಾಗಿ ಗೊತ್ತಿದೆ ನೋಡಿ. ನಾವೆಲ್ಲ ಬೆಳೆದಿದ್ದವರು ನಾವು ಕನ್ನಡ, ಹಿಂದಿ, ತಮಿಳು, ತೆಲುಗು ಈ ಹಾಡುಗಳನ್ನೇ ಇಟ್ಕೊಂಡು ಬೆಳೆದಿರೋದು. ಇವತ್ತಿನ ಮಕ್ಕಳಿಗೆ ಅಮೇರಿಕಾನಲ್ಲಿ ಯಾವುದು ಹೊಸದಾಗ ಯಾರು ಹಾಡು ಹೇಳಿದ್ದಾರೆ ಅದೆಲ್ಲ ಗೊತ್ತಿರ್ತದೆ. ನಮ್ಮ karnataka ದ, ನಮ್ಮ ದೇಶದ ಹಾಡು ಅವರಿಗೆ ಇಷ್ಟು ಬರ್ತಾ ಇಲ್ಲ. ಇದೆಲ್ಲ ನಮ್ಮ ಕಲ್ಚರ್ ಡಿಫ್ರೆನ್ಸು ನಮ್ಮ ಎಜುಕೇಷನ್ ಸಿಸ್ಟಮಿಂದ ಬಂದಿದೆ ಅಂತ ನಾನು ಭಾವಿಸ್ತೀನಿ.
ನನಗೆ ಬಹಳ ಖುಷಿ ಆಗೋದೇನಪ್ಪಾ ಅಂತಂದ್ರೆ, ನೀವು ನಿಜವಾಗ್ಲೂ ಇವತ್ತು ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಬಂದಿದೆಯಲ್ಲ, ಇವತ್ತಿನ ಈ ಕಾಲಘಟ್ಟದಲ್ಲಿ ನೀವು ಈ ರೀತಿ ಕ್ಲಾರಿಟಿ ಕೊಟ್ಟಿದ್ದೀಯಲ್ಲ, ಬಹಳ ಬಹಳ ದೊಡ್ಡ ವಿಶೇಷವಾದಂತ ಮಹತ್ವವಾದ ಸಂದೇಶ ಅಂತ ನಂಗೆ ಅನ್ಸುತ್ತೆ. ಕಾರಣ ಯಾಕೆ ಅಂದ್ರೆ, karnataka ದಲ್ಲಿ ಕನ್ನಡ ಸಾರ್ವಭೌಮ, ಆದ್ರಿಂದ ಅದರಲ್ಲಿ ಶಿಕ್ಷಣ ಆಗ್ಬೇಕು, ಕನ್ನಡದಲ್ಲಿ ಆಡಳಿತ ಅನುಷ್ಠಾನ ಎಲ್ಲ ಆಗ್ಬೇಕು, ಅವೆಲ್ಲ ನಡಿಬೇಕು, ಕರೆಕ್ಟು. ಅದ್ರ ಜೊತೆಲೆ ನೀವು ಹಾಗೆ ಹೇಳಿದ್ರಿ, ಗ್ಲೋಬಲ್ ಆದಾಗ ನಾವು ಎಷ್ಟರ ಮಟ್ಟಿಗೆ ವಿಶ್ವ ಮಾನವರಾಗಬೇಕು ಮತ್ತು ಅದನ್ನು ಹೇಗೆ ನಾವು ಶಿಕ್ಷಣದಲ್ಲಿಯೂ ಕೂಡ ತಗೊಂಡೋಗ್ಬೇಕು ಅಂತ. ಹ್ಯುಮ್ಯಾನಿಟೀಸು ಮತ್ತು ಸೈನ್ಸು ಇವ್ರಲ್ಲಿರುವ ವ್ಯತ್ಯಾಸಗಳನ್ನ ಗುರುತಿಸ್ಕೊಂಡ್ಬಿಟ್ರೆ ಅದ್ಭುತವಾದ ಶಿಕ್ಷಣ ಆಗುತ್ತೆ. ಆಕ್ಚುಲಿ ನಮ್ಮ ಇವತ್ತಿನ ಶಿಕ್ಷಣ ಪದ್ಧತಿನಲ್ಲಿ ಈ ಗುರು ಶಿಷ್ಯ ಪರಂಪರೆ ಬಂದ್ಬಿಟ್ರಂತೂ ಬಹಳ ದೊಡ್ಡ ಚೇಂಜ್ ಕಾಣುತ್ತೆ ಅಂತ ಅನ್ಸುತ್ತೆ. ತಾವು ಅದಕ್ಕೆ ಎಂಡಾರ್ಸ್ ಮಾಡಿದ್ದು ನಿಜವಾಗ್ಲೂ ನಂಗೆ ಬಹಳ ಸಂತೋಷ ಆಯ್ತು.